ಹಗ್ಗ ತುಂಬಿದ ಟಾಟಾ ಏಸಿ ವಾಹನಕ್ಕೆ ಆಕಸ್ಮಿಕ ಬೆಂಕಿ, 10 ಲಕ್ಷಕ್ಕೂ ಹೆಚ್ಚು ನಷ್ಟ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮಡ್ಡಿ ಓಣಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಹಗ್ಗ ತುಂಬಿದ ಟಾಟಾ ಏಸಿ ಗಾಡಿಗೆ ಏಕಾಏಕಿ ಬೆಂಕಿ ತಗುಲಿ ಕೆಲಕಾಲ ಆತಂಕ ಸೃಷ್ಟಿಯಾಗಿತ್ತು. 10 ಲಕ್ಷಕ್ಕೂ ಹೆಚ್ಚು ರೂಪಾಯಿ ನಷ್ಟವಾಗಿದೆ. ಹೌದು ವೀಕ್ಷಕರೇ, ಗುರುವಾರ ನಸುಕಿನ ಜಾವ ಪಟ್ಟಣದ ಮಡ್ಡಿ ಓಣಿಯ ಹಗ್ಗದ ವ್ಯಾಪಾರಿಯ ಲೋಡ್ ತುಂಬಿದ ಗಾಡಿಗೆ ಏಕಾಏಕಿ ಬೆಂಕಿ ತಗುಲಿದ ಘಟನೆ ನಡೆದಿದೆ. ಬೆಳಗಿನ ಜಾವ ಹುಸೇನ್ ಎಂಬ ವ್ಯಕ್ತಿ ಬಹಿರ್ದೆಸೆಗೆ ಹೋಗುವ ಸಂದರ್ಭ ಬೆಂಕಿ ತಗುಲಿದ್ದನ್ನು ಗಮನಿಸಿ ತಕ್ಷಣ ಹಗ್ಗ ತುಂಬಿದ ವಾಹನದ ಮಾಲೀಕರಿಗೆ ಹಗ್ಗ ತುಂಬಿದ ವಾಹನಕ್ಕೆ ಬೆಂಕಿ ಬಿದ್ದಿದೆ ಎಂದು ವಿಷಯ ತಿಳಿಸಿದನು. ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತವೊಂದು ತಪ್ಪಿದೆ. ಮಡ್ಡಿ ಓಣಿಯ ನಿವಾಸಿ ಸಿಕಂದರ್ ನದಾಫ್ ಅವರಿಗೆ ಸೇರಿದ ಟಾಟಾ ಏಸಿ ಗಾಡಿಗೆ ಏಕಾಏಕಿ ಬೆಂಕಿ ಹೊತ್ತಿಕೊಂಡಿದ್ದು, ಅಲ್ಲಿನ ನಿವಾಸಿಗಳು ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿ ಮಾಹಿತಿ ನೀಡಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಗ್ಗ ತುಂಬಿದ ಟಾಟಾ ಏಸಿ ವಾಹನಕ್ಕೆ ಆಕಸ್ಮಿಕ ಬೆಂಕಿ ಬಿದ್ದ ಕಾರಣ 10 ಲಕ್ಷ ರೂಪಾಯಿಗಿಂತ ಹೆಚ್ಚು ನಷ್ಟವಾಗಿದೆ ಎಂದು ಮೆಹಬೂಬ್ ನದಾಫ್ ವಿವರಣೆ ನೀಡಿದ್ದಾರೆ. ರಾಮದುರ್ಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಈ ವಾಹನಕ್ಕೆ ಬೆಂಕಿ ಹೇಗೆ ಬಿದ್ದಿದೆ ಎಂಬುದು ಪೊಲೀಸರ ತನಿಖೆಯ ನಂತರ ಗೊತ್ತಾಗುವುದು.
4 ಗಂಟೆಗೆ ನಾ ಸಂಡಾಸ್ಗೆ ಬಂದಿದ್ದೆ ರೀ. ಬಂದಾಗ ನೋಡಿ ನೀವು ಉರಿ ಹತ್ತಿತ್ತು ರೀ. ಅವ್ರಿಗೆ ಮನೆಯವ್ರಿಗೆ ಹೋಗಿ ಹೋಗಿ ಎಬ್ಸೀನಿ ರೀ. ಎಬ್ಸ್ಕ್ಯಾರ ಬಂದು ಕ್ಯಾರೆ ನಾವು ಎಲ್ಲರೂ ನೀರು ಬಕೆಟ್ ತೊಗೊಂಡು ಕ್ಯಾರೆ ನೀರು ತೊಗೊಂಬಂದು ಆರ್ಸಿವಿ ನೋಡಿರಿ ಇಷ್ಟೇ.
ಫಸ್ಟ್ ಯಾರು ನೋಡ್ರಿ ಅದನ್ನು?
ನಾನು ನೋಡೀನಿ ಫಸ್ಟ್.
ಮತ್ತೆ ಹೆಂಗೆ ಬೆಂಕಿ ಹೆಂಗೆ ಹೆಂಗೆ ಹತ್ತಿರಿ ಅದು?
ಏನು ನಾ ಬರ್ಗೋಡು ಬೆಂಕಿ ಹತ್ತಿತ್ತು ರೀ ಅದು. ಬೆಂಕಿ ಹತ್ತುಕ್ಲೆ ಅವ್ರಿಗೆ ಎಬ್ಸೀನಿ ರೀ ನಾ ಹೋಗಿ.
ಓ, ಎಷ್ಟು ಗಂಟೆಗೆ ಆಗೈತೆ ರೀ ಅದು?
4 ಗಂಟೆಗೆ ರೀ.
ಅವಾಗ ಮತ್ತೆ ಇಲ್ಲಿ ಇಲ್ಲಿ ಯಾರು ಇದ್ರೇನು ರೀ?
ಯಾರೂ ಇಲ್ಲ ರೀ. ನಾನು ಚರ್ಗಿ ಇಟ್ಟವ ಓಡೋಗಿ ಇವ್ರ ಮನೆಗೆ ಫೋನ್ ಹಚ್ಚೀನಿ, ಎಬ್ಸಲಿಲ್ಲ ರೀ. ಮನೆಗೆ ಫೋನ್ ಹಚ್ಕೊಂಡು ಹೋದ್ನಿ, ಆಮೇಲೆ ಎಬ್ಸ್ಕೊಂಡು ಕರ್ಕೊಂಬನ್ರಿ ಅವ್ರು.
ಆ ಗಾಡ್ಯಾಗ ಏನಿತ್ತು ರೀ ಅದ್ರಾಗ?
ಎಲ್ಲ ಹಗ್ಗದ ಮಾಲ್ ಇತ್ತು ರೀ.
ನನಗೆ ಹುಸೇನಿ ಅನ್ನೋ ಬಂದು 4 ಗಂಟೆಗೆ ಫೋನ್ ಹಚ್ಚಿದ. 4 ಗಂಟೆಗೆ ಬಂದ್ರೆ ಹುಸೇನಿ ಎಬ್ಸಿದ. ನಾ ನಿಮ್ಮ ಗಾಡಿ ಬೆಂಕಿ ಹತ್ತಿತ್ತು ಅನ್ನೋದ್ರೆ ನಾ ಹೊರಗೆ ಓಡಿ ಬಂದು ನೋಡೀನಿ, ಕಾಮನ್ನಾಗ ಬೆಂಕಿ ಹತ್ತಿದಂಗೆ ಹತ್ತಿತ್ತು ಇದಕ್ಕೆ. ಆಮೇಲೆ ಮುಂದೆ ಏನೈತಿ, ನಾವು ಆರ್ಸಕ್ಕೆ ಹೆದರಿದ್ವಿ ಮುಂದೆ ಬಂದ ಗಾಡಿ ಟಬ್ ಬಂದು ಗಿಂದಿತ್ತು ಅಂಥೇಳಿ. ಮತ್ತು ಒಬ್ಬ ಅಮೀನ್ ಅನ್ನೋ, ಅಮೀನ್ ಕೋಲಾರ ಅನ್ನೋ ಬಂದು ಎಲ್ಲ ನೀರು ಉಗ್ಗುನ ಅಂತಂದ. ಆಗೇನೈತಿ, ನಾವು ನೀರು ಉಗ್ಗಕ್ಕೆ ಚಾಲೂ ಮಾಡಿದ್ವಿ. ಇಡೀ ಓಣ್ಯಾನವ್ರು ಎಲ್ಲರೂ ಕೊಡಗು ಕೊಡ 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 ಬಕೆಟ್ ಎಲ್ಲ ತೊಗೊಂಬಂದು ಏನೈತಿ ನೀರು ಉಗ್ಗಿ ಅದಕ್ಕೆ ಆರಿಸಿದ್ವಿ. ಕೊಡ ಬಕೆಟ್ ತೊಗೊಂಬಂದು ನೀರು ಉಗ್ಗಿ ಆರಿಸಿದ್ವಿ. ಆರಿಸಿದ ತಕ್ಷಣ ಹೊಳ್ಳಿ ಟೇಷನ್ಗೆ ಫೋನ್ ಹಚ್ಚಿದ್ವಿ.
ಫೈರ್ ಆಫೀಸ್ ಫೋನ್ ಹಚ್ಚಿದ್ರೇನು ರೀ?
ಫೈರ್ ಆಫೀಸಿಗೆ ಫೋನ್ ಹಚ್ಚಿದ್ವಿ, ಟೇಷನ್ಗೆ ಫೋನ್ ಹಚ್ಚಿದ್ವಿ. ಆಮೇಲೆ ಒಬ್ರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಬ್ರನ್ನ ಪೊಲೀಸರು ಕರ್ಕೊಂಬಂದ್ವಿ. ಲಕ್ಷ ಲಕ್ಷಾಂತರ ರೂಪಾಯಿ ಲುಕ್ಸಾನ್ ಆಗೈತೆ ರೀ.
ಎಷ್ಟು ಲಕ್ಷ ನಿಮ್ಗೆ ಹಾನಿ ಆಗೈತೆ ರೀ?
ಸುಮಾರು ಒಂದು 10 ಲಕ್ಷ ರೂಪಾಯಿ ಮಾಲ್ ಇತ್ತು ಅದ್ರಾಗ.
ಅದರಲ್ಲಿ
ಯಾಕಂದ್ರೆ ನಾಲ್ಕು ಅಂಗಡಿ ಹಚ್ತಿದ್ವಿ ಅದ್ರಾಗ ನಾವು.
ಅದರಲ್ಲಿ ಯಾವ ಯಾವ ಸಾಮಗ್ರಿಗಳು ಇದ್ದವು ರೀ?
ಇದು ರೈತ್ರಿಗೆ ಬೇಕಾದಂಥ ಹಗ್ಗ, ರೈತ್ರಿಗೆ ಬೇಕಾದಂಥ ಹಗ್ಗದ ಐಟಮ್ ಹಾಗೂ ಮೊಬೈಲ್ ಬಿಡಿಭಾಗಗಳನ್ನು ಅದ್ರದ್ದು ಎರಡು ಅಂಗಡಿ ಹಚ್ತಿದ್ವಿ. ಹಗ್ಗದ ಅಂಗಡಿ ನಾಲ್ಕು ಅಂಗಡಿ ಮಾಲ್ ಇತ್ತು ಅದ್ರೊಳಗೆ.